ಹದಿನೈದು ಇಪ್ಪತ್ತು ತಿಂಗಳಿಂದ ಬಾಕಿ ವೇತನ ಉಳಿಸಿಕೊಂಡಿರುವ ಪಂಚಾಯತ್ ಅಧಿಕಾರಿಗಳ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಕನಿಷ್ಠ ವೇತನ ಮೂವತ್ತೊಂದು ಸಾವಿರ, ಕನಿಷ್ಠ ವೇತನ.
ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕರ ವಸೂಲಿಗಾರರು, ಕ್ಲರ್ಕ್, ಡಾಟಾ ಎಂಟ್ರಿ ಆಪರೇಟರ್, ನೀರು ನಿರ್ವಹಣಾ ಸಿಬ್ಬಂದಿ ಸೇರಿದಂತೆ ಎಲ್ಲರನ್ನೂ ಸರ್ಕಾರಿ ನೌಕರರೆಂದು ಘೋಷಣೆ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘ ಜಿಲ್ಲಾ ಘಟಕದಿಂದ ಈ ಪ್ರತಿಭಟನೆ ನಡೆಸಲಾಯಿತು. ಪ್ರಸ್ತುತ ನಿತ್ಯ ಬಳಕೆ ವಸ್ತುಗಳ ಬೆಲೆ ಏರಿಕೆಯನ್ನಾಗಿಸಿ ವೇತನವನ್ನು ಮೂವತ್ತೊಂದು ಸಾವಿರಕ್ಕೆ ನಿಗದಿಪಡಿಸುವಂತೆ ಮನವಿ ಮಾಡಲಾಯಿತು. ರಾಜ್ಯ ಮಟ್ಟದ ಪ್ರತಿಭಟನೆ ಸಂದರ್ಭದಲ್ಲಿ ದೂರವಾಣಿಯ ಮೂಲಕ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾದ ಪ್ರಿಯಾಂಕ ಖರ್ಗೆ ಅವರು ತಮ್ಮ ಬೇಡಿಕೆಗಳ ಬಗ್ಗೆ ಪರಿಶೀಲಿಸುವ ಭರವಸೆ ನೀಡಿದರು. ಆದರೆ ಇನ್ನೂವರೆಗೂ ತಮ್ಮ ಬೇಡಿಕೆ ಈಡೇರಿಸದೇ ಇರುವುದರಿಂದ ಹೋರಾಟ ತೀವ್ರಗೊಳಿಸಲಾಗಿದೆ. ಗ್ರಾಮ ಪಂಚಾಯಿತಿ ನೌಕರರ ಹತ್ತೊಂಬತ್ತು ಬೇಡಿಕೆಗಳಿಗಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕು ಎರಡು ದಿವಸಗಳ ಕಾಲ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯದ ಎಲ್ಲ ಬೇಡ ಜಿಲ್ಲೆಗಳಿಂದ ನೌಕರರು ಆಗಮಿಸಿ ತೀವ್ರವಾದ ಹೋರಾಟವನ್ನು ನಡೆಸಲಾಯಿತು.
ಪಂಚಾಯತಿ ಒಂದು ಹೋರಾಟ ರಾಜ್ಯ ಸಮಿತಿ ಆದೇಶದ ಮೇರೆಗೆ ನಾವೊಂದು ಹದಿನೆಂಟರ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಪಂಚಾಯತ್ಗಳ ಮುಂದೆ ಒಂದು ದಿನದ ಹೋರಾಟ ಇದು. ನಮಗೆ ಬಹಳ ವರ್ಷದ್ದು ವೇತನ ಬಾಕಿ ವೇತನ ಅದಾವ. ಈಗಾಗಲೇ ಸಚಿವರ ಜೊತೆಗೆ ನಾವು ಮಾತುಕತೆ ಆಗಿತ್ತು. ಅದು ಮೂರು ತಿಂಗಳಾದ್ರೂ ಅವ್ರು ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಹಾಗಾಗಿ ನಮಗೆ ಬಹಳಷ್ಟು ಬಾಕಿ ವೇತನ ಉಳ್ಕೊಂಡಿದ್ದಾವೆ. ಆಮೇಲೆ ಇನ್ನೂ ಒಂದು ಕನಿಷ್ಠ ವೇತನ ಏನಾದ ಮೂವತ್ತೊಂದು ಸಾವಿರ ರೂಪಾಯಿ, ಅದು ಇದುವರೆಗೂ ಕೊಡ್ತಾ ಇಲ್ಲ ನಮಗೆ. ನಮಗೆ ಈ ಒಂದು ಕೊಡುವಂತ ವೇತನದಲ್ಲಿ ನಮಗೇನು ಆಗ್ತಾ ಇಲ್ಲ. ಈಗಿನ ಒಂದು ಬೆಲೆ ಏರಿಕೆಯಲ್ಲಿ ನಮಗೆ ಯಾವುದೇ ತರಹದ ಒಂದು ಉಪಜೀವನ ಮಾಡ್ಬೇಕಾದ್ರೆ ನಮಗೆ ಬಹಳ ಕಷ್ಟ ಆಗ್ತದೆ. ಹಾಗಾಗಿ ನಮ್ಮ ಇಡೀ ಪಂಚಾಯತಿಗಳಲ್ಲಿ ಏನು ಇವತ್ತಿನ ಕೆಲಸ ಮಾಡ್ತಾ ಇದೀವಿ, ಏನು ಒಂದು ಡಾಟಾ ಹೋಗ್ತದ ನಮ್ಮ ರಾಜ್ಯ ಸರ್ಕಾರಕ್ಕೆ, ನಮ್ಮ ಪಂಚಾಯತಿಗಳಿಂದನೇ ನಾವು ಕೆಲಸ ಮಾಡಿದ್ರೇನೆ ಡಾಟಾ ಹೋಗೋದು, ಅವರಿಗೆಲ್ಲ ಲೆಕ್ಕ ಸಿಗೋದು. ಅಂತ ಒಂದು ಕೆಳಮಟ್ಟದಲ್ಲಿ ನಾವೆಲ್ಲ ಡಾಟಾ ಕಲೆಕ್ಟ್ ಮಾಡಿ ಇವತ್ತಿಂದ ಸರ್ಕಾರಕ್ಕೆ ಏನು ಮಾಹಿತಿ ಕೊಡ್ತಾ ಇದೀವಿ ಅದೆಲ್ಲ ನಮ್ಮ ಸಿಬ್ಬಂದಿಗಳಿಂದ ಹೋಗ್ತಾ ಇದೆ. ಆದ್ರೂ ನಮ್ಮನ್ನ ಇವತ್ತಿನ ಕಡೆಗಣಿಸ್ತಾ ಇದ್ದಾರೆ ವೇತನದಲ್ಲಿ. ನಮಗೆ ಬಹಳ ಅನ್ಯಾಯ ಆಗ್ತಾ ಇದೆ ಇದು. ನಾವು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ನಾವು ದುಡಿತಾ ಇದೀವಿ ಪಂಚಾಯತಿಗಳಲ್ಲಿ. ಇವಾಗ ಏನಿದೆ ನಮ್ದು ವಸೂಲಾತಿ ನೋಡಿ, ಇಡೀ ಸ್ಟೇಟಿಗೆ ನಮ್ದು ಫಸ್ಟ್ ಇದೆ. ಇಡೀ ಸ್ಟೇಟ್ಗಳಲ್ಲಿ ನಾವು ಆ ತರ ಒಂದು ವಸೂಲಾತಿ ಮಾಡ್ತಾ ಇದೀವಿ. ಆದ್ರೂ ನಮ್ಗೆ ಆ ವಸೂಲಾತಿ ಆದಲ್ಲಿ ನಮ್ಗೇನು ಸರ್ಕಾರದ ಗೈಡ್ಲೈನ್ಸ್ ಇದೆ ಫಾರ್ಟಿ ಪರ್ಸೆಂಟೇಜ್ ಕೊಡ್ಬೇಕಂತೇಳಿ, ಅದು ಇದುವರೆಗೂ ಯಾವ ಗ್ರಾಮ ಪಂಚಾಯತಿಗಳಲ್ಲಿ ಜಾರಿ ಆಗ್ತಾ ಇಲ್ಲ. ಹಂಗಾಗಿ ನಮ್ಮ ಬಾಕಿ ವೇತನ ಬಹಳಷ್ಟು ಉಳ್ಕೊಂಡಿದೆ. ಹಾಗಾಗಿ ನಾವು ಸರ್ಕಾರಕ್ಕೆ ಈ ಒಂದು ಹೋರಾಟದ ಮುಖಾಂತರ ನಾವು ಅವರಿಗೆ ಮನವಿ ಮಾಡಿಕೊಳ್ತಾ ಇದೀವಿ. ನಮಗೆ ಏನು ಕನಿಷ್ಠ ವೇತನ ಅದ ಅದು ಮೂವತ್ತೊಂದು ಸಾವಿರ ರೂಪಾಯಿ ತಾವು ನಮ್ಮ ಸಿಬ್ಬಂದಿಗಳಿಗೆ ಕೊಡಬೇಕು, ಇದು ಜಾರಿ ಮಾಡಬೇಕು. ಆಮೇಲೆ ಅನುಮೋದನೆಗಳು ಬಹಳಷ್ಟು ಏಕಕಾಲದಲ್ಲಿ ಅನುಮೋದನೆ ತಾವೇ ಒಂದು ಆದೇಶ ಜಾರಿ ಮಾಡಿದ್ರು.
ಈಗ ವಸಂತ್ ಕುಮಾರ್ ಅವರು ಏನ್ ಶೆಡ್ಯೂಲ್ ಕಾಸ್ಟ್ ಸರ್ಟಿಫಿಕೇಟ್ ತೊಗೊಂಡಿದ್ದಾರೆ ಮಾದಿಗ ಅಂತೇಳಿ, ಇದು ಎಲ್ಲಿ ತನಕ ಕಂಟಿನ್ಯೂ ಸರ್ಟಿಫಿಕೇಟ್ ತೊಗೊಂಡಿದ್ದಾರೆ ಮಾದಿಗ ಅಂತೇಳಿ, ಇದು ಎಲ್ಲಿ ತನಕ ಕಂಟಿನ್ಯೂ ಆಗ್ತದೆ ಅಂತಂದ್ರೆ, ಇದನ್ನ ಯಾರಾದ್ರೂ ರದ್ದು ಮಾಡಿಲ್ಲ ಅಂತ ಅಂತಂದ್ರೆ ಅಲ್ಲಿ ತನಕ ಕಂಟಿನ್ಯೂ ಇರ್ತದ. ಸೊ ಸದ್ಯ ಈಗ case D C B C ಮುಂದೆ ಪೆಂಡಿಂಗ್ ಇದೆ. ವಸಂತ್ ಕುಮಾರ್ ಅವ್ರಿಗೆ ಇನ್ನ ನೋಟಿಸ್ ಹೋಗಿಲ್ಲ ನಾನು, ಮತ್ತೆ ಅವ್ರದ್ದು ಭೇಟಿಯಾಗಿದ್ದೆ ನಾನು. ಸೊ ಏನಂತ ಅಂತಂದ್ರೆ ಇವರು
ವಿಧಾನ ಪರಿಷತ್ ಸ್ಥಾನವನ್ನು ಮೀಸಲಾತಿ ಆಧಾರದ ಮೇಲೆ ಹಂಚಿಕೆ ಮಾಡುವುದಿಲ್ಲ. ವಿಧಾನ ಪರಿಷತ್ ಸದಸ್ಯ ಎ ವಸಂತಕುಮಾರ್ ಇವರ ಜಾತಿ ಆಧಾರದ ಮೇಲೆ ಪರಿಷತ್ ಸ್ಥಾನ ನೀಡಲ್ಲ ಎಂದು ಡಾಕ್ಟರ್ ಅಂಬೇಡ್ಕರ್ ಪರಿಶಿಷ್ಟ ಜಾತಿಗಳ ಒಕ್ಕೂಟದ ರಾಜ್ಯ ಅಧ್ಯಕ್ಷ ಮಹೇಂದ್ರ ಕುಮಾರ್ ಮೈತ್ರಾ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಎ ವಸಂತಕುಮಾರ್ ಇವರು ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿ ಕ್ರಮ ಸಂಖ್ಯೆ ಅರವತ್ತೊಂದರಲ್ಲಿ ಬರುವ ಮಾದಿಗ ಉಪಜಾತಿ ಪ್ರಮಾಣ ಪತ್ರ ಪಡೆದಿದ್ದು ಮಾದಿಗ ಸಮುದಾಯದವರೇ ಆಗಿದ್ದಾರೆ. ವಸಂತಕುಮಾರ್ ಜಾತಿ ಕುರಿತಂತೆ ಪಿ ನರಸಪ್ಪ ವಕೀಲರು ಸಲ್ಲಿಸಿದರು ದೂರು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಕೆಯಾಗಿ ಸಮಾಜ ಕಲ್ಯಾಣ ಇಲಾಖೆಯ ಮೂಲಕ ಜಾರಿ ನಿರ್ದೇಶನಾಲಯ ವಿಚಾರಣಾ ಹಂತದಲ್ಲಿದೆ. ಸಮಾಜ ಕಲ್ಯಾಣ ಇಲಾಖೆಯ ಆರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜಾರಿ ನಿರ್ದೇಶನಾಲಯಕ್ಕೆ ಪತ್ರ ಬರೆದು ಜಾತಿ ಮತ್ತು ಧರ್ಮದ ಕುರಿತು ವರದಿ ನೀಡುವಂತೆ ಪತ್ರ ಬರೆದಿದ್ದಾರೆ. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ರಾಜ್ಯಗಳ ಪುನರ್ ವಿಂಗಡಣೆ ಕಾಯ್ದೆ ಜಾರಿಗೆಯಾದಾಗ ಬಳಿಕ ಕಲಬುರಗಿ, ರಾಯಚೂರು, ಬೀದರ್ ಜಿಲ್ಲೆಗಳು ಮೈಸೂರು ರಾಜ್ಯಕ್ಕೆ ಸೇರ್ಪಡೆಯಾದವು. ದಿವಂಗತ ಆರ್ ಆಂಜನೇಯುಲು ಇವರ ಉಪಜಾತಿ ಮಾದಿಗ ದಾಸು ಆಂಧ್ರಪ್ರದೇಶದ ರಾಜ್ಯದ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರುವ ಕ್ರಮ ಸಂಖ್ಯೆ ಮೂವತ್ತ್ಮೂರರಲ್ಲಿ ಬರುತ್ತದೆ. ಪರಿಶಿಷ್ಟ ಜಾತಿ ಪಟ್ಟಿ ವರ್ಗಾವಣೆಯಾದಾಗ ಮಾದಿಗ ದಾಸು ಉಪಜಾತಿ ರಾಜ್ಯದಲ್ಲಿ ಬಿಟ್ಟು ಹೋಗಿದೆ. ಮಾದಿಗ ಮತ್ತು ಮಾದಿಗ ದಾಸು ಒಂದೇ ಸಮಾನಾರ್ಥಕ ಪದಗಳೆಂದು ಪರಿಗಣಿಸಿ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಸೇರಿಸಿಲ್ಲ ಎಂದು ಹೇಳಿದರು.
ಸೊ ಈಗ ಕಾಸ್ಟ್ ಬಗ್ಗೆ ಅಂತ ಏನಂತಂದ್ರೆ ಕನಕ ಅಲಿಗೇಷನ್ ಎಸ್ ಸಿ ಕೋಟಾದಲ್ಲೇ ಇನ್ನೊಬ್ಬರು ಮಂತ್ರಿ ಆಗ್ತಾರೆ ಅಂತ ಹೇಳಿ ಊಹಾಪೋಹಗಳು ನಡೆದವು ಸರ್. ಈಗ ಕ್ಲಾರಿಫಿಕೇಶನ್ ಕಂಪ್ಲೀಟ್ ತಗೊಂಡೆ ನಿಮ್ಗೆ ಹೇಳ್ತೀನಿ ಸರ್ ನಾನು. ಯಾಕಂತಂದ್ರೆ ನಾನು.
ರಾಜು ಹುಲಿಗಪ್ಪ ಜಾಗೀರ್ ಜಾಡಲ್ದಿನ್ನಿ.
ದೇವದುರ್ಗ ತಾಲೂಕಿನ ಜಾಗೀರ ಜಾಡಲದಿನ್ನಿ ಗ್ರಾಮದ ಬಾಣಂತಿ ರೇಖಳ ಸಾವಿನ ಪ್ರಕರಣದಲ್ಲಿ ದೇವದುರ್ಗ ತಾಲೂಕಿನ ವೈದ್ಯಾಧಿಕಾರಿ ಸೇರಿ ಇಬ್ಬರು ನರ್ಸ್ಗಳು ವೈದ್ಯ ಡಾಕ್ಟರ್ ಗಂಗಾಧರ್ ವಿರುದ್ಧ ಕೊಲೆ ಪ್ರಕರಣ ದಾಖಲಿಸಿ ತನಿಖೆ ನಡೆಸಬೇಕೆಂದು ದಲಿತ ಸಂಘರ್ಷಣಾ ಸಮಿತಿ ರಾಜ್ಯ ಸಂಚಾಲಕ ಹನುಮಂತಪ್ಪ ಕಾಕರ್ಗಲ್ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ದೇವದುರ್ಗ ತಾಲೂಕಿನ ದೇವತಗಲ್ ಗ್ರಾಮದ ನಿವಾಸಿ ರೇಖಾ ಇವರನ್ನು ಜಾಗೀರ ಜಾಡಲದಿನ್ನಿ ಗ್ರಾಮದ ರಾಜು ಎಂಬಾತನೊಂದಿಗೆ ವಿವಾಹ ಮಾಡಿದ್ದು ಇಬ್ಬರು ಮಕ್ಕಳಿದ್ದಾರೆ. ಮೂರನೇ ಹೆರಿಗೆ ತವರಿಗೆ ಹೋಗಿದ್ದಾಗ ಹೆರಿಗೆ ನೋವು ಕಂಡಿದ್ದರಿಂದ ದೇವದುರ್ಗ ತಾಲೂಕು ಆಸ್ಪತ್ರೆಗೆ ಕರೆದುಕೊಂಡು ನವೆಂಬರ್ ಹನ್ನೆರಡರಂದು ಕರೆದುಕೊಂಡು ಹೋದಾಗ ನರ್ಸ್ಗಳಾದ ಜ್ಯೋತಿ ಮತ್ತು ಲಕ್ಷ್ಮಿ ಎಂಬವರು ಪರೀಕ್ಷೆ ಮಾಡಿಸಿ ಎಲ್ಲವೂ ಸರಿಯಾಗಿದ್ದು ಮನೆಗೆ ಕರೆದುಕೊಂಡು ಹೋಗಲು ಸೂಚಿಸಿದ್ದಾರೆ. ಹೆರಿಗೆ ನೋವು ಹೆಚ್ಚಾದಾಗ ನರ್ಸ್ಗಳಿಗೆ ಮತ್ತೊಮ್ಮೆ ಮನವಿ ಮಾಡಿ ದಾಖಲಿಸಿಕೊಳ್ಳಲು ತಿಳಿಸಿದರು. ದೇವದುರ್ಗ ಪಟ್ಟಣದಲ್ಲಿರುವ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಶಿವಾನಂದ ಸಹೋದರ ಆಸ್ಪತ್ರೆ, ಜನನಿ ಖಾಸಗಿ ಆಸ್ಪತ್ರೆಗೆ ದಾಖಲಿಸುವಂತೆ ಎಂದು ಹೇಳಿದರು.
ಅಡ್ಮಿಟ್ ಆದಂಥ ಸಂದರ್ಭದಲ್ಲಿ ಆಕೆ ಖಾಸಗಿಯಾಗಿ ಪರೀಕ್ಷೆ ಮಾಡಿರ್ತಕ್ಕಂಥ ಎಲ್ಲ ದಾಖಲಾತಿಗಳನ್ನು ಕರ್ತವ್ಯನಿರತ ವೈದ್ಯಾಧಿಕಾರಿಗಳು ನೋಡಿಕೊಂಡು ಎಲ್ಲ ರೀತಿಯಿಂದ ನಾರ್ಮಲ್ ಆಗಿದೆ, ಯಾವುದೇ ತೊಂದರೆ ಇರೋದಿಲ್ಲ ಅಂತ ಹೇಳಿಬಿಟ್ಟು ಯಾವುದೇ ರೀತಿಯಿಂದ ಹೆರಿಗೆಗೆ ಸಂಬಂಧಪಟ್ಟಂತ ಟ್ರೀಟ್ಮೆಂಟ್ ಮಾಡದೆ, ವೈದ್ಯಕೀಯ ಪರೀಕ್ಷೆಗಳನ್ನು ಮಾಡದೆ, ಗಂಭೀರವಾಗಿ ಆಕೆ ನರಳ್ತಾ ಇದ್ರೂ ಸಹಿತ ಕರ್ತವ್ಯನಿರತ ವೈದ್ಯಾಧಿಕಾರಿಯಾಗಿರ್ತಕ್ಕಂತಹ ಗಂಗಾಧರ್, ಸ್ಟಾಫ್ ನರ್ಸ್ಗಳಾದ ಲಕ್ಷ್ಮಿ ಮತ್ತು ಜ್ಯೋತಿ ಮತ್ತು ಸಾರ್ವಜನಿಕ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಶಿವಾನಂದ ಇವರೆಲ್ಲರೂ ಸಹಿತ ಎಲ್ಲ ರೀತಿಯಿಂದ ಆಸ್ಪತ್ರೆಯಲ್ಲಿ ಆಗುವಗಳನ್ನೆಲ್ಲ ನೋಡಬೇಕಾಗಿತ್ತು. ಯಾವುದೇ ರೀತಿಯಿಂದ ಅವರು ನೋಡದೆ ನಿಷ್ಕಾಳಜಿ ವಹಿಸಿ ಕೊನೆ ಮೂಮೆಂಟಲ್ಲಿ ಅಂದರೆ ಹನ್ನೆರಡು ಸಾಯ ತಾರೀಕು ಸಾಯಂಕಾಲ ಐದು ಗಂಟೆಗೆ ಅಡ್ಮಿಟ್ ಆಗ್ತಾರೆ. ಅದೇ ರಾತ್ರಿ ಬೆಳಗ್ಗೆ ಮೂರು ಗಂಟೆ ಸುಮಾರಿಗೆ ತೀವ್ರ ನೋವಾಗಿ ಆ ಯಮ್ಮ ಅತಿಯಾದ ನೋವುನಿಂದ ನರಳಾಡಿ ಒದ್ದಾಡಿ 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 ಕೊನೆಗೆ ಕೈಕಾಲು ನಿಲ್ಲಂತ ಪರಿಸ್ಥಿತಿ ಸಂದರ್ಭದಲ್ಲಿ ಆ ರೇಖಾಳ ತಾಯಿ ಮತ್ತು ತಂದೆ ಅವ್ರ ಕೈಕಾಲು ಮುಗಿದು, ದಯಮಾಡಿ ನಮ್ಮ ಮಗಳಿಗೆ ಇಷ್ಟೆಲ್ಲ ಕಷ್ಟ ಆಗ್ತಿದ್ರು ನೀವು ನೋಡ್ತಾ ಇಲ್ಲ ಅಂತೇಳಿ ಹೇಳಿದಂಥ ಸಂದರ್ಭದಲ್ಲಿ ಅಲ್ಲಿ ಹತ್ತಿರತಕ್ಕಂಥ ಜನನಿ ಆಸ್ಪತ್ರೆ, ಖಾಸಗಿ ಆಸ್ಪತ್ರೆ, ಆ ಖಾಸಗಿ ಆಸ್ಪತ್ರೆ ಸರ್ಕಾರ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳ ಸ್ವತಃ ಸಹೋದರನಲ್ಲಿರ್ತಕ್ಕಂಥ ಹೆಸರಿನಲ್ಲಿರ್ತಕ್ಕಂಥ ಜನನಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಆ ಆಸ್ಪತ್ರೆಗೆ ರೆಫರ್ ಮಾಡಿಸಿ ಅಂತೇಳಿ ಅಲ್ಲಿ ಕರ್ವ ಕರ್ತವ್ಯ ನಿರತ ಸ್ಟಾಫ್ ನರ್ಸ್ಗಳಾದ ಲಕ್ ಜ್ಯೋತಿ ಮತ್ತು ಲಕ್ಷ್ಮಿ ಅವರಿಗೆ ತಿಳಿಸಿದಾಗ.
ಬಾಕಿ ಇರುವುದನ್ನು ಕೂಡಲೇ ಬಿಡುಗಡೆ ಮಾಡಲೇಬೇಕು. ಕಾರ್ಯಕರ್ತರ ಗ್ರಾಚ್ಯುಟಿ ಹಣ ಬಿಡುಗಡೆ.
ಮಾಡಲೇಬೇಕು. ಅಂಗನವಾಡಿ ಕೇಂದ್ರಗಳಲ್ಲಿ ಎಲ್ ಕೆ ಜಿ ಪ್ರಾರಂಭ
ರಾಯಚೂರು ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಇರುವಂತಹ ಟಿಪ್ಪು ಸುಲ್ತಾನ್ ಉದ್ಯಾನವನದಲ್ಲಿ ಅಂಗನವಾಡಿ ಕಾರ್ಯಕರ್ತರು ಸಂಘದ ಜೊತೆಯಿಂದ ಈ ಕಳೆದ ಎರಡು ದಿನಗಳಿಂದ ಅಹೋರಾತ್ರಿ ಧರಣಿಯನ್ನು ಮುಂದುವರಿಸಿದ್ದಾರೆ. ಹೌದು, ಅಂಗನವಾಡಿ ಕೇಂದ್ರಗಳನ್ನು ಮೇಲ್ದರ್ಜೆಗೆ ಏರಿಸುವ ವಿಚಾರವನ್ನು ಇಟ್ಟುಕೊಂಡು ಮತ್ತು ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಅಹೋರಾತ್ರಿ ಧರಣಿಯನ್ನು ಮಾಡುತ್ತಿದ್ದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಈ ಒಂದು ಬೇಡಿಕೆಯನ್ನು ಸದನದಲ್ಲಿ ಚರ್ಚೆ ಮಾಡುವ ಮುಖಾಂತರ ಕ್ರಮ ಕೈಗೊಳ್ಳಬೇಕು, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂಬ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ.
ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ನಮ್ಗೆ ಗೌರವಧನ ಹೆಚ್ಚಿಗೆ ಮಾಡಿಲ್ಲ. ಇದೆಲ್ಲ ಕೂಡ ನಾವು ಇಟ್ಟುಕೊಂಡು ಇವತ್ತು ನಮ್ಗೆ ಗೌರವಧನ ಹೆಚ್ಚಿಸಬೇಕು ಮತ್ತು ನಮಗೆ ಕೆಲಸದ ಒತ್ತಡ ಕೂಡ ಕಡಿಮೆ ಮಾಡಬೇಕು ಅಂತ ನಾವು ಇವತ್ತು ಆ, ಹೋರಾಟದ ಮುಖಾಂತರ ನಾವು ಸರ್ಕಾರಕ್ಕೆ ಗಮನಕ್ಕೆ ತರ್ತಾ ಇದ್ದೀವಿ. ಈ ಹೋರಾಟ ಮಾಡುವ ಉದ್ದೇಶ ಇಷ್ಟೇ ಇದೆ. ನಾವೇನಾದ್ರೂ ಕೇಳಿದ ಆ, ಪ- ಬೇಡಿಕೆಗಳು ಈಡೇರಿಸದೇ ಇದ್ದರೆ ಈ ಮುಂದಿನ ದಿನದಲ್ಲಿ ಮತ್ತೆ ಉಗ್ರವಾಗಿ ಹೋರಾಟ ಮಾಡಬೇಕಾಗ್ತದ. ಅದಕ್ಕಾಗಿ ನಮ್ಮ ಬೇಡಿಕೆ ಈಡೇ ಆದಷ್ಟು ಬೇಗ ಈಡೇರಿಸಬೇಕಂತ ಇವತ್ತು ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀವಿ.